ಈ ದಿನ ಆನೇಕಲ್ ತಾಲೂಕಿನ ಸರ್ಕಾರಿ ತಾಲೂಕು ಪಂಚಾಯಿತಿ ಆವರಣದ ಮುಂಭಾಗದಲ್ಲಿ ಆನೇಕಲ್ ತಾಲೂಕಿನ ಯುವ ಮುಖಂಡ, ಹೋರಾಟಗಾರ, ಸಹೋದರ, ಗೆಳೆಯ ಡಾಕ್ಟರ್ ಎಂ ಕೃಷ್ಣಪ್ಪ ಅವರು ಸ್ವಯಂ ಪ್ರೇರಣೆಯಿಂದ ಇವತ್ತು ಒಬ್ಬ ಚುನಾಯಿತ ಪ್ರತಿನಿಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲು ಪಡೆದಂಥ, ಅವರ ಸಂವಿಧಾನದ ಅಡಿಯಲ್ಲಿ ಮೀಸಲಲ್ಲಿ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಈ ಚರಿತ್ರೆಯಲ್ಲಿ ಅಚ್ಚಳಿಯದಂತೆ ಉಳಿತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಏನಪ್ಪ ಅಂತೇಳಿದ್ರೆ, ನಮ್ಮೆಲ್ಲರ ವಿಮೋಚಕ, ಸಂವಿಧಾನ ಶಿಲ್ಪಿ, Bharat Ratna doctor B R Ambedkar ಅವರ ಕಂಚಿನ ಪುತ್ಥಳಿಯನ್ನು ಇಲ್ಲಿ ನಿರ್ಮಾಣ ಮಾಡಿ ಅವರು ಇಂದಿನ ಯುವಜನರಿಗೆ ಮತ್ತು ಬಹಳಷ್ಟು ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ಕೊಂಡು ಜೀವನವನ್ನು ಸಾಗಿಸತವರಿಗೆ ಒಬ್ಬ ಮಾದರಿ ಯುವಕನಾಗಿ ಇವತ್ತು ಮರಸೂರು ಕೃಷ್ಣಪ್ಪ ಅವರು ಹೊರಹೊಮ್ಮಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮೈಕ ಯಾಕಂತ ಹೇಳಿದ್ರೆ, ಇವತ್ತಿನ ದಿನಗಳಲ್ಲಿ ಹಲವಾರು ಜನ ಮತ್ತು ಜನಪ್ರತಿನಿಧಿಗಳು ಪ್ರತಿ ವರ್ಷಕ್ಕೊಮ್ಮೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಜಯಂತಿಗಳ ಮುಖಾಂತರ ಮಾಡ್ತಾರೆ. ಆದರೆ ಇವತ್ತು ಮರಸೂರು ಕೃಷ್ಣಪ್ಪ ಅವರು ಒಂದು ಸರ್ಕಾರಿ ಕಚೇರಿ ಮುಂಭಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಅವರ ಬಳಗ ಸಹೋದರಿ ರೇಣುಕಾ ಅವರು ಕೂಡ ಕೈ ಜೋಡಿಸಿದ್ದಾರೆ. ಮತ್ತು ಅವರಿಗೆಲ್ಲ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲರಿಗೂ ನಾನು ಭೀಮವಂದನೆಗಳನ್ನು ಸಲ್ಲಿಸುತ್ತಾ, ಪುತ್ಥಳಿಯ ವಿಚಾರದ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಆ ಪುತ್ಥಳಿಯನ್ನು ನೋಡಿದ ತಕ್ಷಣ ಅಂಬೇಡ್ಕರ್ ಅವರ ನೆನಪುಗಳು ಮತ್ತು ಅವರ ಆದರ್ಶಗಳು ಯುವಜನರಿಗೆ ಬರಬೇಕು. ಮತ್ತು ಇಲ್ಲಿ ಹಲವಾರು ಸರ್ಕಾರಿ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದಂಥ ಸಂದರ್ಭದಲ್ಲಿ, ಇದು ಸರ್ಕಾರಿ ಕಚೇರಿ ಆಗಿದ್ದಂಥ ಸಂದರ್ಭದಲ್ಲಿ, ಇನ್ನು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸಾಹೇಬರ ಪುತ್ಥಳಿ ನೋಡೋ ಹೊತ್ತಿಗೆ ಇಲ್ಲಿ ದೀನದಲಿತರು, ಅಲ್ಪಸಂಖ್ಯಾತರಿಗೆ ಭಾಳ ಬೇಗ ಕೆಲಸ ಕಾರ್ಯಗಳಾಗಬೇಕು. ಯಾಕಂತ ಹೇಳಿದ್ರೆ, ಇವತ್ತು ಅಂಬೇಡ್ಕರ್ ಅವರು ಈ ದೇಶ ಕಂಡಂಥ ಮಹಾನ್ ಒಂದು ಶಕ್ತಿ. ಅವರು ಶೋಷಿತರು, ಹಿಂದುಳಿದ, ಅಲ್ಪಸಂಖ್ಯಾತರು ಎಲ್ರಿಗೂ ಕೂಡ ಸಂವಿಧಾನದಲ್ಲಿ ಮೀಸಲಾತಿಯನ್ನು ಒದಗಿಸಿಕೊಂಡಂಥ ಮಹಾಚೈತನ್ಯ. ಇವತ್ತು ಎಲ್ಲೋ ಒಂದು ಕಡೆ ನಮ್ಮನ್ನು ಆಳ್ತಕ್ಕಂಥ ಸಮುದಾಯಗಳು ಅಂಬೇಡ್ಕರ್ ಅವರನ್ನ ಕೇವಲ ತೋರ್ಪಡಿಕೆಗಾಗಿ ಒಂದು ಭಾವಚಿತ್ರಗಳನ್ನು ಅಥವಾ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ನಿಜವಾಗಿ ಅವರ ಜೀವನ ಚರಿತ್ರೆಯನ್ನು ಅಳವಡಿಸ್ಕೊಳ್ಳಲಿ ಇವತ್ತು ವಿಫಲ ಆಗ್ತಾಯಿದ್ದಾರೆ. ಯುವಕರು ಕೂಡ ಎಲ್ಲೋ ಒಂದು ಕಡೆ ಈತಿನ ಮೊಬೈಲು, ಫೇಸ್ಬುಕ್ಕು, ವಾಟ್ಸಪ್ಪುಗಳ ಇದರ ಮತ್ತು ಈ ಆಧುನಿಕ ಮತ್ತು ಈ ಖಾಸಗೀಕರಣದ ಹೊಳೆಯಲ್ಲಿ ಎಲ್ಲ ಯುವಜನರು ಇವತ್ತು ತೇಲ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಬಲಿಷ್ಠ ಭಾರತ ಏನಾದರೂ ಇರಬೇಕಾದ್ರೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಯಥಾವತ್ತಾಗಿ ಜಾರಿಗೆ ಬರಬೇಕು. ಕಳೆದ 75 ವರ್ಷಗಳಾಯಿತು ನಮಗೆ ಸ್ವಾತಂತ್ರ್ಯ ಬಂದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಪುಣ್ಯ, ಭಾಳ ಪವಿತ್ರವಾದ ಒಂದು ನಮಗೆ ಎಲ್ಲ ಸಮುದಾಯಕ್ಕೆ ಒಂದು ಗ್ರಂಥವನ್ನು ಬರ್ಕೊಟ್ಟಿದ್ದಾರೆ, ಅದು ಸಂವಿಧಾನ. ಇವತ್ತು ಸಂವಿಧಾನ ಯಥಾವತ್ತಾಗಿ ಜಾರಿಗೆ ಬಂದಿಲ್ಲ.
ಕಾರಣ ಏನಪ್ಪ ಅಂದರೆ, ನಮ್ಮನ್ನು ಆಳ್ತಕ್ಕಂಥವ್ರು, ನಾವು ಆಯ್ಕೆ ಮಾಡ್ತಕ್ಕಂಥವ್ರಿಗೆ ಆ ಸಂವಿಧಾನವನ್ನು ಜಾರಿಗೆ ತರ್ತಕ್ಕಂಥ ಕಲ್ಪನೆ ಇಲ್ಲ. ಹಾಗಾಗಿ ಇವತ್ತು ಅಂಬೇಡ್ಕರ್ ಅವರ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಪುತ್ಥಳಿಗಳು ಯಾವುದಾದ್ರು ಇದ್ರೆ ಅದು ಅಂಬೇಡ್ಕರ್. ಹಾಗಾಗಿ ಇವತ್ತು ಕೃಷ್ಣ ಜೊತೆಯಲ್ಲಿ ಯಾರೆಲ್ಲ ಕೈ ಜೋಡಿಸಿದ್ದಾರೆ ಅವರಿಗೆ, ಮತ್ತು ವಿಶೇಷವಾಗಿ ನಮ್ಮ ತಾಲೂಕಿನ ಶಾಸಕರಿಗೆ ಮತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಂತ ಮಂಜುನಾಥ್ ರೆಡ್ಡಿ ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ತಾಲೂಕಿನ ಎಲ್ಲ ಶೋಷಿತ ಸಮುದಾಯದ ಪರವಾಗಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಮಂಜುನಾಥ್ ರೆಡ್ಡಿ ಅವ್ರಿಗೂ ಕೂಡ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಅವ್ರಿಗೂ ಕೂಡ ಭಾಳ ಜನ ಒತ್ತಡವನ್ನು ಹಾಕಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ. ಆದರೆ ಇಂಥ ಒಂದು ಕಾರ್ಯಕ್ರಮವನ್ನು ಸಹಕಾರ ಮಾಡ್ಬೇಕಂದ್ರೆ ಅವರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ, ಶಾಸಕರು ಕೂಡ ಬೆಂಬಲಿಸಿದ್ದಾರೆ. ಮತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಕಾರಣಭೂತರವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಕೃಷ್ಣ ಅವರ ಈ ಕಾರ್ಯ ನಿರಂತರವಾಗಿ ಚರಿತ್ರೆಯಲ್ಲಿ ಉಳಿತಕ್ಕಂಥ ಕೆಲಸ ಇದಾಗಿದೆ. ಮುಂದಿನ ದಿನಗಳಲ್ಲಿ ನಾನು ಕೃಷ್ಣ ಅಲ್ಲಿ ಮನೆ ಮಾಡ್ಕೊತೀನಿ, ನೀವೆಲ್ಲಾದರೂ ಒಂದು ಪ್ರತಿಮೆ ಮಾಡಬೇಕಾದ್ರೆ ಸಾವಿತ್ರಿ ಬಾಪುಲೆ ಪುತ್ಥಳಿಯನ್ನು ನೀನು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ಇವತ್ತಿನ ಶಿಕ್ಷಣ ವ್ಯವಸ್ಥೆಯನ್ನು ನಮ್ಮೆಲ್ಲ ಸಮುದಾಯಕ್ಕೆ ಕೊಟ್ಟವರು ಜ್ಯೋತಿ ಬಾಪುಲೆ, ಸಾವಿತ್ರಿ ಬಾಪುಲೆ. ಹಾಗಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂಬೇಡ್ಕರ್ ಮುಂಚಿತವಾಗಿ ಈ ಶಿಕ್ಷಣವನ್ನು, ಕ್ರಾಂತಿಯನ್ನು, ಇವತ್ತು ಈ ಶಿಕ್ಷಣವನ್ನು ಕೊಟ್ಟಂಥವ್ರು ಮರೀತಾ ಇದ್ದಾರೆ. ಯಾರು ಮೂಲ ಪುರುಷರು? ಸಾವಿತ್ರಿ ಬಾಪುಲೆ, ಜ್ಯೋತಿ ಬಾಪುಲೆ ಅವರ ಪುತ್ಥಳಿಯನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಶಕ್ತಿ ಇದೆ, ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆ ಆ ಆವರಣದಲ್ಲಿ ಮಾಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡು, ಮತ್ತೊಮ್ಮೆ ಇವತ್ತು ಮಾಧ್ಯಮದವರು ಕೂಡ ಇವತ್ತು ಮಳೆಯಲ್ಲೂ ಕೂಡ ಜನ ಇವತ್ತು ಅಂಬೇಡ್ಕರ್ ವಿಚಾರವಾದಿಗಳು ಇವತ್ತು ಇಷ್ಟೊಂದು ಜನ ನಿಲ್ಸಿದ್ದಾರೆ. ಇದಕ್ಕೆ ಬಂದಂಥ ಎಲ್ಲ ಗಣ್ಯರಿಗೂ ತುಂಬ ಹೃದಯ, ಮತ್ತು ನನ್ನನ್ನು ಕರೆಸಿ ನನ್ನ ಎರಡು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಎಲ್ಲ ತಂಡಕ್ಕೆ ತುಂಬ ಹೃದಯ ವಂದನೆ ಸಲ್ಲಿಸ್ತೇನೆ. ಜೈ ಭೀಮ್.